ಶಿವನು ಪಂಚಭೂತಗಳ ಪ್ರತಿನಿಧಿ. ಇದಕ್ಕಾಗಿಯೇ ಶಿವನು ಪಂಚಮುಖಗಳನ್ನು ಹೊಂದಿದ್ದಾನೆ. ಶಿವನ ಪಂಚಮುಖಗಳಲ್ಲಿ ಪ್ರಥಮ ಮುಖವಾದ ಸದ್ಯೋಜಾತ ಮುಖವು ಪಂಚಭೂತಗಳಲ್ಲಿ ಭೂಮಿಯನ್ನು ಹೋಲುತ್ತದೆ ಹಾಗೂ ಪಶ್ಚಿಮ ದಿಕ್ಕನ್ನು ಪ್ರತಿನಿಧಿಸುತ್ತದೆ. ಬ್ರಹ್ಮಾಂಡವನ್ನು ರಚಿಸುವುದು ಈ ಮುಖದ ಕಾರ್ಯವಾಗಿದೆ. ಒಂದು ಕೈ ವರವನ್ನು ನೀಡುವ ವರದ ಮುದ್ರೆಯನ್ನು ಪ್ರದರ್ಶಿಸುತ್ತದೆ, ಮತ್ತೊಂದು ಭಯ ಅಭಯ ಮುದ್ರೆಯನ್ನು ತೋರಿಸುತ್ತದೆ. ಎಲ್ಲ ಪ್ರಕೃತಿಯಲ್ಲಿ ಪ್ರಕಟವಾದ ಶಿವ ಜನ್ಮಕ್ಕೆ ಕಾರಣಕರ್ತ. ಇಂಥ ಸದ್ಯೋಜಾತ ಮುಖೋದ್ಭವರಾದ ಹಾಗೂ ಆಂಧ್ರದ ಕೊಲ್ಲಿಪಾಕಿ ಸುಕ್ಷೇತ್ರದ ಶ್ರೀ ಸೋಮೇಶ್ವರ ಶಿವಲಿಂಗದಿಂದ ಆವಿರ್ಭವಿಸಿದ ಶ್ರೀ ಜಗದ್ಗುರು ರೇಣುಕ ಭಗವತ್ಪಾದರು ಮಾನವರ ಕಲ್ಯಾಣ ಮತ್ತು ಲೋಕೋದ್ಧಾರಕ್ಕಾಗಿ ಕೊಲ್ಲಿಪಾಕಿಯಲ್ಲಿಯೇ ನೆಲೆ ನಿಲ್ಲದೆ ಸಮಸ್ತ ಜನಗಳ ಹಿತಕ್ಕಾಗಿ ನಾಡಿನೆಲ್ಲೆಡೆ ಸಂಚರಿಸುತ್ತಾ ಕರ್ನಾಟಕ ರಾಜ್ಯದ ಚಿಕ್ಕಮಗಳೂರು ಜಿಲ್ಲೆಯ ಭದ್ರಾ ನದಿ ತಟದ ಬಾಳೆಹೊನ್ನೂರಿನಲ್ಲಿ ಶ್ರೀ ಜಗದ್ಗುರು ರಂಭಾಪುರಿ ವೀರಸಿಂಹಾಸನ ಮಹಾಸಂಸ್ಥಾನ ಪೀಠವನ್ನು ಸ್ಥಾಪಿಸಿದರು.
ಪಂಚಪೀಠಗಳಲ್ಲಿಯೇ ಪ್ರಥಮ ಪೀಠವಾದ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ವೀರಸಿಂಹಾಸನ ಮಹಾಸಂಸ್ಥಾನ ಪೀಠವು ನಾಡಿನಾದ್ಯಂತ ಬಹಳಷ್ಟು ಶಾಖಾ ಮಠಗಳನ್ನು ಹೊಂದಿದ್ದು, ಅಂತಹುದೇ ಶಾಖಾ ಮಠ ಕೋಲಾರ ಸಮೀಪದ ನಾಗಲಾಪುರ ಎಂಬ ಗ್ರಾಮದಲ್ಲಿಯೂ ಕೂಡ ನೆಲೆ ನಿಂತಿದೆ ಹಾಗೂ ಸರಿಸುಮಾರು ಒಂದು ಸಾವಿರ ವರ್ಷಗಳ ಇತಿಹಾಸವನ್ನು ಒಳಗೊಂಡಿದೆ.
ಭೈರವಂ ಭೈರವಾಕಾರಂ ಭದ್ರಂ ಭದ್ರೇಶ್ವರಂ ಪ್ರಭುಂ ರುದ್ರಂ ರುದ್ರಗಣಾಧೀಶಂ ವೀರಭದ್ರಂ ಅಹಂ ಭಜೆ. ಶ್ರೀ ನಾಗಲಾಪುರ ಸಂಸ್ಥಾನ ಮಠ ಗಡಿನಾಡು ಕೋಲಾರ ಜಿಲ್ಲೆಯಲ್ಲಿ ಭಾಳಷ್ಟು ಪ್ರಸಿದ್ಧಿಯನ್ನು ಉಳ್ಳಂಥ ಮಠ. ಶತಶೃಂಗ ಪರ್ವತದ ಪೂರ್ವ ಭಾಗದಲ್ಲಿ ವಿರ ವಿರಾಜಮಾನವಾಗಿರ್ತಕ್ಕಂಥದ್ದು ಶ್ರೀ ನಾಗಲಾಪುರ ಸಂಸ್ಥಾನ ಮಠ. ಶ್ರೀ ಮಠವು ಒಂದು ಸಾವಿರ ವರ್ಷಗಳ ಒಂದು ಭವ್ಯ ದಿವ್ಯ ಇತಿಹಾಸವನ್ನು ಉಳ್ಳಂಥದ್ದು. ಬಹುಶಃ ಪಂಚಪೀಠಗಳಲ್ಲಿ ಒಂದಾದ ರಂಭಾಪುರಿ ಪೀಠದ ಶಾಖಾ ಮಠ ಶ್ರೀಮಠವಾಗಿದೆ. ಈ ಮಠವನ್ನು ಮೂಲ ಸಮ ಒಂದು ಸ್ಥಾಪನೆ ಮಾಡ್ತಕ್ಕಂಥವರು ಪವಾಡ ಪುರುಷರಾಗಿರ್ತಕ್ಕಂಥವರು ಲಿಂಗರಾಜ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಒಂದು ಶ್ರೀ ಮಠದ ಒಂದು ಇತಿಹಾಸ ಒಂದು ಅದರಲ್ಲಿ ಯಾವ ರೀತಿ ಇದೆ ಅಂತ ಹೇಳಿದರೆ, ಇಲ್ಲಿ ಯಾವುದೇ ಒಂದು ಪರಮಪೂಜ್ಯರ ಸ್ವಾಮಿಗಳಾದರೂ ಸಹ ಆ ಒಂದು ಲಿಂಗ ಎಂತಕ್ಕಂಥದ್ದು ಹೆಸರನ್ನು ಆ ಒಂದು ಪರಮಪೂಜ್ಯರಿಗೆ ನಾಮಾಂಕಿತವನ್ನಾಗಿ ಮಾಡ್ತಕ್ಕಂಥದ್ದು ಮತ್ತೊಂದು ವಿಶೇಷ.
ಉತ್ತರದ ಕಡೆಯಿಂದ ಸಂಚಾರ ಬಂದ ಪೂಜ್ಯ ಶ್ರೀ ಷಡಕ್ಷರ ಬ್ರಹ್ಮಲಿಂಗರಾಜ ಶಿವಾಚಾರ್ಯ ಮಹಾಸ್ವಾಮಿಗಳು ತಮ್ಮ ಶಿಷ್ಯರ ಜೊತೆಗೆ ಶತಶೃಂಗ ಪರ್ವತದಲ್ಲಿ ಅನುಷ್ಠಾನ ಕೈಗೊಂಡು ತಮ್ಮ ಪವಾಡಗಳಿಂದ ಪ್ರಸಿದ್ಧಿಯಾದರು. ಇವರ ಪವಾಡದಿಂದ ಪ್ರಭಾವಿತರಾಗಿದ್ದ ಈ ಪ್ರಾಂತ್ಯದ ಪಾಳೆಗಾರರು ಈ ಪ್ರದೇಶವನ್ನು ಶ್ರೀಗಳಿಗೆ ಉಂಬಳಿಯಾಗಿ ನೀಡಿ ಮಠದ ಸ್ಥಾಪನೆಗೆ ಸಹಕರಿಸಿದರೆಂದು ಹೇಳಲಾಗುತ್ತದೆ.
ಇಲ್ಲಿ ಒಟ್ಟು ಹದಿನೈದು ಜನ ಪರಮ ಪೂಜ್ಯರ ಆಗಿ ಹೋಗಿರ್ತಕ್ಕಂಥವರಾಗಿದ್ದಾರೆ. ಬಹುಶಃ ನಮ್ಮ ಹಿಂದೆ ಗುರುಲಿಂಗರಾಜ ಶಿವಾಚಾರ್ಯ ಮಹಾಸ್ವಾಮಿಗಳವರು ಇಲ್ಲಿ ಹಲವಾರು ವರ್ಷ ಒಂದು ಪೀಠದ ಆರೋಹಣವನ್ನು ಮಾಡಿದ್ದಾರೆ. ಅವರ ಹಿಂದಿನ ಪರಮ ಪೂಜ್ಯರು ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು, ಅವರ ಹಿಂದಿನ ಪರಮ ಪೂಜ್ಯರು ಲಿಂಗರಾಜ ಶಿವಾಚಾರ್ಯ ಮಹಾಸ್ವಾಮಿಗಳು. ಹೀಗೆ ಒಂದು ಹದಿನೈದು ಜನಗಳ ಒಂದು ತಲೆಮಾರು ಈ ಒಂದು ಕ್ಷೇತ್ರದಲ್ಲಿ ಇರತಕ್ಕಂಥದ್ದಾಗಿದೆ. ಈ ಒಂದು ಭಾಗದೊಳಗೆ ಬಹುಶಃ ವೀರಶೈವ ಪರಂಪರೆಯ ಮಠವಾಗಿದ್ದರೂ ಸಹ ಎಲ್ಲ ಜಾತಿ ಜನಾಂಗದವರಿಗೂ ಒಂದು ಗುರು ಪರಂಪರೆಯ ಧಾರ್ಮಿಕ ಒಂದು ಶ್ರದ್ಧಾ ಕೇಂದ್ರ ಶ್ರೀ ನಾಗಲಾಪುರ ಸಂಸ್ಥಾನ ಮಠ ಆಗಿರ್ತಕ್ಕಂಥದ್ದಾಗಿದೆ. ಬೆಟ್ಟದ ಮೇಲೆ veerabhadra ಸ್ವಾಮಿ ಕ್ಷೇತ್ರ ಮತ್ತು ಜಗದ್ಗುರು ರೇಣುಕಾಚಾರ್ಯರ ಒಂದು ದೇವಾಲಯ ಮೂರ್ತಿ, ಒಂದು ಇಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಶ್ರೀ ನಾಗಲಾಪುರ ಸಂಸ್ಥಾನ ಮಠವಾಗಿದೆ.
ಶ್ರೀಮದ್ ರಂಭಾಪುರಿ ವೀರಸಿಂಹಾಸನ ಮಹಾಸಂಸ್ಥಾನ ಪೀಠದಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ವೀರಶೈವ ಧರ್ಮನಾಯಕರಾಗಿ ಕಂಡರೆ, ಶ್ರೀಮಠದ ಕ್ಷೇತ್ರನಾಥ ಶ್ರೀ veerabhadra swamy. ಶ್ರೀ ನಾಗಲಾಪುರ ಸಂಸ್ಥಾನ ಮಠದಲ್ಲಿಯೂ ಸಹ ಶತಶೃಂಗ ಪರ್ವತದಲ್ಲಿ ಶ್ರೀ ಕ್ಷೇತ್ರದ ಕ್ಷೇತ್ರನಾಥ ಶ್ರೀ veerabhadra swamy ವಿರಾಜಮಾನವಾಗಿರುವುದನ್ನು ಕಾಣಬಹುದು.
ಪರಮಪೂಜ್ಯರು ಮೂಲ ಲಿಂಗ ಲಿಂಗರಾಜ ಶಿವಾಚಾರ್ಯ ಮಹಾಸ್ವಾಮಿಗಳವರು ಸಜೀವ ಸಮಾಧಿಯಾಗಿರ್ತಕ್ಕಂಥ ಗದ್ದಿಗೆ ಇವತ್ತು ಶ್ರೀಮಠದ ಒಂದು ಆವರಣದಲ್ಲಿ ಇರ್ತಕ್ಕಂಥದ್ದಾಗಿದೆ. ಪ್ರಸ್ತುತವಾಗಿ ಇಲ್ಲಿ ಐದು ಗದ್ದಿಗೆಗಳು ಇವತ್ತಿನ ದಿನ ಶ್ರೀಮಠದಲ್ಲಿ ಇದ್ದಾವೆ. ಬಹುಶಃ ಹಿಂದಿನ ಕಾಲದಲ್ಲಿ ಪರಮ ಪೂಜ್ಯರು ಒಂದು ಧಾರ್ಮಿಕ ಯಾತ್ರೆಯನ್ನು ಹೋಗಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಲಿಂಗೈಕ್ಯರಾದರೆ ಅಲ್ಲೇ ಗದ್ದಿಗೆಗಳು ಇವತ್ತು ಆಗಿರ್ತಕ್ಕಂಥವಾಗಿವೆ. ಅದೇ ರೀತಿಯಾಗಿ ಈ ಒಂದು ಕ್ಷೇತ್ರದೊಳಗೆ ಐದು ಗದ್ದಿಗೆಗಳಿದ್ದು ಒಂದು ವೀರಶೈವ ಒಂದು ಪರಂಪರೆಯ ಒಂದು ಬಹುದೊಡ್ಡ ಈ ಒಂದು ಜಿಲ್ಲೆಯಲ್ಲಿ ಬಹಳಷ್ಟು ಒಂದು ಇತಿಹಾಸ ಪರಂಪರೆಯನ್ನು ಉಳ್ಳಂಥ ಮಠ ಶ್ರೀ ನಾಗಲಾಪುರ ಸಂಸ್ಥಾನ ಮಠ.
ಮಂಗಳಮಯ ಮಹಲಿಂಗೋದ್ಭವರಿಗೆ ಮಂಗಳವೆಂದೆಣಿಸೋಂಗದವೇ ಅಂಗಜ ಭಂಗ ಶಿವಾಂಗ ಸಂಗ ಲಿಂಗ ಜಂಗಮಾಚಾರ್ಯರಿಗೆ ಚೋಣಿಯೊಳಿರುತಿಹ ಲೀಲಾ ವಿರಸದಿ ಚೋಣಿಯ ಪಾವನ ಬೆಂಬುದರೇ ಅರತೃಣಕಾಷ್ಟದೊಳಸುದಿರ ನೆಲಸಿಹ ಜನಕುಲ ನಾಯಕ ಹೇಳುತ್ತಲೇ ವೀರಶೈವ.
ಶ್ರೀ ಮಠದಲ್ಲಿ ಪ್ರತಿ ವರ್ಷ ಭಾಳ ವಿಶೇಷವಾಗಿ ಅನೇಕ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ರಮಗಳು ಇಲ್ಲಿ ನೆರವೇರ್ಕೊಂಡು ಬರ್ತಾ ಇರ್ತಕ್ಕಂಥವಾಗಿವೆ. ಅದರಲ್ಲಿ ಭಾಳ ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ನಾಲ್ಕು ಸೋಮವಾರ ಸಹ ಸಾವಿರಾರು ಭಕ್ತರು ಈ ಒಂದು ಕ್ಷೇತ್ರಕ್ಕೆ ಬಂದು ಒಂದು ಪೂಜೆಯನ್ನು ಮಾಡಿಸಿ ಪ್ರಸಾದವನ್ನು ವಿನಿಯೋಗ ಮಾಡಿಕೊಂಡು ಹೋಗ್ತಾ ಇರ್ತಕ್ಕಂಥವರಾಗಿದ್ದಾರೆ. ಆ ಒಂದು ಸಂದರ್ಭದೊಳಗೆ ಉಚಿತ ಸಾಮೂಹಿಕ ವಿವಾಹಗಳಾಗಿರ್ಬೋದು, ಶಿವದೀಕ್ಷೆಗಳಾಗಿರ್ಬೋದು, ಹಲವಾರು ಒಂದು ಲೋಕ ಕಲ್ಯಾಣಾರ್ಥವಾಗಿ ಒಂದು ಹೋಮ ಹವನ ಕಾರ್ಯಕ್ರಮಗಳಾಗಿರ್ಬೋದು ಮತ್ತು ಧರ್ಮ ಜಾಗೃತಿ ಕಾರ್ಯಕ್ರಮ ಆಗಿರ್ಬೋದು, ಇಂಥ ಸಹ ಹತ್ತಾರು ಹಲವಾರು ಕಾರ್ಯಕ್ರಮಗಳನ್ನು ಕಾರ್ತಿಕ ಮಾಸದಲ್ಲಿ ಹಮ್ಮಿಕೊಂಡು ಹೋಗ್ತಾ ಇರ್ತಕ್ಕಂಥವ್ರಾಗಿರ್ತೀರಿ. ಬಹುಶಃ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಅಂತ ಕಾರ್ಯಕ್ರಮಗಳಾಗಿರ್ಬೋದು, ಬಹುಶಃ ಶ್ರಾವಣ ಮಾಸದೊಳಗೆ ಒಂದು ತಿಂಗಳ ಪರ್ಯಂತರವಾಗಿ ಒಂದೊಂದು ದಿನ ಒಂದೊಂದು ಭಕ್ತರ ಮನೆಯಲ್ಲಿ ಇಷ್ಟಲಿಂಗ ಮಹಾಪೂಜೆ ಮತ್ತು ಶಿವಾನುಭವ ಕಾರ್ಯಕ್ರಮಗಳನ್ನು ಸಹ ಈ ಒಂದು ತಿಂಗಳ ಪರ್ಯಂತರವಾಗಿ ನೆರವೇರಿಸ್ಕೊಂಡು ಬರ್ತಾ ಇರ್ತಕ್ಕಂಥವರಾಗಿದ್ದೀರಿ. ಮತ್ತು ಭಾಳ ವಿಶೇಷವಾಗಿ ಇಲ್ಲಿ ಏನು ಯಾವುದೇ ಒಂದು ರೇಣುಕಾಚಾರ್ಯ ಜಯಂತಿ ಆಗಿರ್ಬೋದು, ಬಸವೇಶ್ವರ ಜಯಂತಿ ಆಗಿರ್ಬೋದು, ಹಲವಾರು ಒಂದು ಸಾಮಾಜಿಕ ಕಾರ್ಯ ಕಾರ್ಯಗಳನ್ನು ಈ ಒಂದು ಕ್ಷೇತ್ರದ ವ್ಯಾಪ್ತಿಯೊಳಗೆ ಪ್ರತಿ ವರ್ಷವೂ ಸಹ ಹಮ್ಮಿಕೊಂಡಿರ್ತಕ್ಕಂಥವರಾಗಿದ್ದೀವಿ. ಮತ್ತು ವಿಶೇಷವಾಗಿ ಇನ್ನೂ ಹಲವಾರು ಒಂದು ಸಾಂಸ್ಕೃತಿಕ ಆಗಿರ್ಬೋದು ಮತ್ತು ಸಮಾಜಕ್ಕೆ ಉಪಯೋಗ ಆಗಿರ್ತಕ್ಕಂಥ ಒಂದು ಧರ್ಮ ಜಾಗ ಜಾಗೃತಿ ಕಾರ್ಯಕ್ರಮಗಳನ್ನು ಸಹ ಪ್ರತಿ ವರ್ಷವೂ ಇಲ್ಲಿ ಹಮ್ಮಿಕೊಂಡು ಪ್ರತಿಯೊಬ್ಬರಿಗೂ ಶ್ರೀಮಠ ಒಂದು ಧಾರ್ಮಿಕ ಒಂದು ಶ್ರದ್ಧಾ ಕೇಂದ್ರವಾಗಿರ್ತಕ್ಕಂಥದ್ದಾಗಿದೆ. ಜನವರಿ ಹದಿನಾರನೇ ತಾರೀಕು ಸಂಕ್ರಾಂತಿ ಆದ ಮರುದಿವಸ ಇಲ್ಲಿ ಒಂದು ಬಿಡದೇವರಗಳ ಜಾತ್ರೆ ಅಂತೇಳಾಗುತ್ತೆ. ಇಲ್ಲಿ ಒಂದು ಹತ್ತು ಹದಿನೈದು ಹಳ್ಳಿಗಳ ಒಂದು ದೇವರುಗಳನ್ನು ಪಲ್ಲಕ್ಕಿಯಲ್ಲಿ ತಂದು ಸಾವಿರಾರು ಜನ ಒಂದು ಒಂದೇ ದಿನ ಸೇರ್ತಕ್ಕಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಜಾತ್ರೆ ಸಂಕ್ರಾಂತಿ ಆದ ಮರುದಿನ ಸಹ ಇಲ್ಲಿ ಆಗ್ತಾ ಇರ್ತಕ್ಕಂಥದ್ದಾಗಿದೆ. ಶ್ರೀಮಠದಲ್ಲಿ ಬಹುಶಃ ಈ ವರ್ಷದಿಂದ ಒಂದು ಈ ಒಂದು ಭಾಗದ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯ ಹಾಸ್ಟೆಲನ್ನು ಸ್ಥಾಪನೆ ಮಾಡಿದ್ದೀವಿ. ಬಹುಶಃ ಯಾರೇ ಒಂದು ಬಡ ವಿದ್ಯಾರ್ಥಿಗಳು ಬಂದರೂ ಸಹ ಇಲ್ಲಿ ಉಚಿತವಾಗಿ ಆಶ್ರಯ, ಅನ್ನವನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದೀವಿ.
लोका समस्ता सुखिनो भवन्तु। लोका समस्ता सुखिनो भवन्तु। लोका समस्ता सुखिनो भवन्तु। लोका समस्ता सुखिनो भवन्तु। आ।